ಅಶ್ಲೀಲ ಪೆನ್ ಡ್ರೈವ್ ಕೇಸ್ನಲ್ಲಿ ಪ್ರಜ್ವಲ್ ಹಾಗೂ ರೇವಣ್ಣ ಇಬ್ಬರಿಗೂ ಕೂಡ ಬಂಧನದ ಭೀತಿ ಕಾಡ್ತಾ ಇದೆ. ಗನ್ ತೋರಿಸಿ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ರಂತೆ prajwal revanna. HD Revanna ವಿರುದ್ಧ ಸಂತ್ರಸ್ತೆಯನ್ನೇ ಕಿಡ್ನಾಪ್ ಮಾಡಿದ ಆರೋಪ. ತಂದೆ ಹಾಗೂ ಮಗ ಇಬ್ಬರ ವಿರುದ್ಧ ಕೂಡ ಆರೋಪಗಳ ಮೇಲೆ ಆರೋಪದ ಸುರಿಮಳೆ ಸುರಿತಾ ಇದೆ. ಎಫ್ಐಆರ್ಗಳು ಕೂಡ ದಾಖಲಾಗ್ತಾ ಇದ್ದಾವೆ. ಹಾಗಿದ್ರೆ ಪ್ರಜ್ವಲ್ ರೇವಣ್ಣ ಹಾಗೂ ತಂದೆ ರೇವಣ್ಣ ಕೇಸ್ನಲ್ಲಿ ಸಿಎಂ, ಡಿಸಿಎಂ ಹಾಗೂ ಗೃಹ ಸಚಿವರು ಏನೆಲ್ಲ ಹೇಳಿದ್ದಾರೆ ಗಮನಿಸೋಣ.
ಈಗ ಜರ್ಮನ್ ದೇಶದಿಂದ ಮತ್ತೆ ದುಬೈಗೆ ಎಸ್ಕೇಪ್ ಮಾಡ್ತಿದ್ದಾರೆ.
ಎಲ್ಲಿಗಾರ ಎಸ್ಕೇಪ್ ಆಗ್ಲಿ ರೀ, ಅಲ್ಲಿಂದ ಹಿಡ್ಕೊಬತ್ತೀವಿ.
ಸರ್, ಪ್ರಿಯಾಂಕಾ ಗಾಂಧಿ.
ಯಾವ ದೇಶದಲ್ಲಿದ್ರು ಕೂಡ ಅಲ್ಲಿಂದ ಹಿಡ್ಕೊಬತ್ತೀವಿ.
ಅವ್ರಿಗೆ ನಾವು ಫ್ರೀ ಹ್ಯಾಂಡ್ ಬಿಟ್ಬಿಟ್ಟಿದೀವಿ. ಸೊ ಕುಮಾರಣ್ಣನ ಕೂಡ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ, ಬಿಜೆಪಿಯವರು ಕೂಡ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಉಪ್ಪಿಂದವ್ರು ನೀರು ಕುಡಿಬೇಕು ಅಂತ ಕುಮಾರಣ್ಣ ಹೇಳಿದ್ದಾರೆ. ಸೊ ಅಮಿತ್ ಶಾ ಅವರು ಕೂಡ ಹೇಳಿದ್ದಾರೆ. ನಾವು ಅದಕ್ಕೆ ಇಲ್ಲ, ನಾವು ಅದಕ್ಕೆ ಭಾಗಿಯಾಗಿಲ್ಲ. ಇನ್ವೆಸ್ಟಿಗೇಷನ್ ಪ್ರಕಾರ ಇನ್ವೆಸ್ಟಿಗೇಷನ್.
ಅವರು ನನಗೆ 24 ಅವರ್ಸು ಸಮಯ ಕೊಡಿ ಟೈಮ್ ಅಂತ ಹೇಳಿದ್ರು, ಟೈಮ್ ಕೊಡೋಕ್ಕಾಗಿಲ್ಲ ಅಂತ ಮತ್ತೊಂದು ಪ್ರೊಸೀಜರಲ್ಲಿ ಮತ್ತೊಂದು ನೋಟಿಸ್ ಕೊಟ್ಟಿದ್ದಾರೆ. ಯಾಕೆಂದರೆ ಅಲ್ಲೇನಿದೆ ಲಾನಲ್ಲಿ due opportunities has to be given ಅಂತ ಇದೆ.
ಇನ್ನು ಪ್ರಜ್ವಲ್ ರೇವಣ್ಣ ಅವರ ಅಶ್ಲೀಲ ವಿಡಿಯೋವನ್ನ ವೈರಲ್ ಮಾಡಿದ್ದು ಬಿಜೆಪಿಯ ದೇವರಾಜೇಗೌಡ ಅಂತಕ್ಕಂಥ ಆರೋಪ ಕೂಡ ಕೇಳಿ ಬಂದಿದೆ. ಈ ಸಂಬಂಧ ಎಸ್ಐಟಿ ಅಧಿಕಾರಿಗಳು ದೇವರಾಜೇಗೌಡ ಅವರನ್ನ ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಇನ್ನು ವಿಚಾರಣೆ ಬಳಿಕ ದೇವರಾಜೇಗೌಡ ಏನ್ ಹೇಳಿದ್ದಾರೆ ಗಮನಿಸೋಣ.
ಆಗಿದೆ ಅಲ್ಲಿ ಈ ಕೃತ್ಯದಿಂದ ಬಚಾವಾಗಕ್ಕೆ ಸಾಧ್ಯ ಇಲ್ಲ. ಅದು ಅದರಲ್ಲಿ ಎರಡನೇ ಮಾತಿಲ್ಲ. ಅಲ್ಲಿ ಕಾರ್ತಿಕ್ ಆಗಿರ್ಬೋದು, ಅವ್ರ ಅಪ್ಪ ಆಗಿರ್ಬೋದು, ಮೇಲೆ ದೇವರಾಗಿದ್ರು ಕೂಡ ತಪ್ಪು ಮಾಡಿ ತಪ್ಪೇ ಅದು. ಈಗ ನಾವು ತಪ್ಪು ಮಾಡಿ ತಪ್ಪೇ ಅದು. ಹಾಗಾಗಿ ತಪ್ಪಿತಸ್ಥ ಯಾರು ಅಂತ ಗೊತ್ತಾಗಿದೆ. ಈಗಾಗಲೇ SIT ತಂಡಕ್ಕೆ ಗೊತ್ತಾಗಿದೆ. ಅಲ್ಲಿ ತಪ್ಪಿತಸ್ಥನ ಕ್ರಮಬದ್ಧವಾಗಿ ಕಾನೂನು ನಿಯಮಾನುಸಾರ ಯಾರ್ಯಾರನ್ನ ಯಾವ ತರ ಬಂಧಿಸ್ಬೇಕಂತ ಬಂಧಿಸ್ತಾರೆ ಅಲ್ಲಿ.
ಮತ್ತೊಂದು ಕಡೆ ಪ್ರತಿಕ್ರಿಯೆಯನ್ನ ಕೊಟ್ಟಂತ ಮಾಜಿ ಮುಖ್ಯಮಂತ್ರಿ HD Kumaraswamy ಉಪ್ಪು ತಿಂದವರು ನೀರನ್ನ ಕುಡಿಯಲೇಬೇಕು ಅಂತೇಳಿ ಆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಒಂದು ವಿಚಾರವನ್ನ ಇಟ್ಟುಕೊಂಡು ನೋಡೋದಾದ್ರೆ ಮಧು, ಇಲ್ಲಿ ಉಪ್ಪನ್ನ ತಿಂದಂತವರು ನೀರನ್ನ ಕುಡಿಯಲೇಬೇಕು, ಅದು ದಿಟ. ಹಾಗಿದ್ರೆ ಇಲ್ಲಿ ಉಪ್ಪು ತಿಂದವರು ಯಾರೆಲ್ಲ ಇದ್ದಾರೆ? ಇಲ್ಲಿ ಒಂದು ಕಡೆ ಅಶ್ಲೀಲ ವಿಡಿಯೋದ ಆರೋಪಿಯಾಗಿರ್ತಕ್ಕಂಥವು, ಅಶ್ಲೀಲ ವಿಡಿಯೋಗಳನ್ನ ಹಂಚಿದಂಥವ್ರು ಯಾರೆಲ್ಲ ಇಲ್ಲಿ ಕಲ್ಪ್ರಿಟ್ಸ್ ಅಂತ?
ಎಲ್ಲರೂ ಉಪ್ಪು ತಿಂದಿದ್ದಾರೆ, ಉಪ್ಪು ತಿಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ಉಪ್ಪು ತಿಂದಿರೋದನ್ನು ಹಿಡ್ಕೊಂಬಂದು ಈಗ ಪ್ರೂವ್ ಮಾಡಬೇಕಿತ್ತು ಇಷ್ಟೊತ್ತಿಗೆ. ಆದರೆ ಈಗಾಗಲೇ ಅವ್ರು ಎಸ್ಕೇಪ್ ಆಗೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ಯಾಕೆ ಮತ್ತು ಹೇಗೆ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಈಗ ಅದಕ್ಕೋಸ್ಕರ ರಾಜಕೀಯ ದೊಡ್ಡದಾಗಿ ನಡೀತಾ ಇದೆ. ಈಗ ಅದಕ್ಕೆ ಏನು ದೇವೇಗೌಡರು ಪ್ರಧಾನಮಂತ್ರಿಗಳನ್ನ ಸಹಾಯ ತಗೊಂಡು ಅವ್ರನ್ನ ಹೊರಗಡೆ ಹಾಕ್ಸಿದ್ರು, ಅನ್ನೋ ಹೊರಗಡೆ ಕಳಿಸಿದ್ರು, ರಾಜತಾಂತ್ರಿಕ ಏನು ಪಾಸ್ಪೋರ್ಟ್ ಎಲ್ಲ ಮುತ್ತಿಗೆ ಹಾಕೊಬೇಕು ಹಾಗೆ ಹಂಗೆ ಅಂತ. ಆದರೆ ಈಗಾಗಲೇ ನೆನ್ನೆ ವಿದೇಶಾಂಗ ಇಲಾಖೆ ಬಗ್ಗೆ ಕ್ಲಿಯರ್ ಆಗಿ ಅದರ ಮೆಸೇಜನ್ನು ಕೊಟ್ಟಿದೆ. ಇದು ನಮ್ಮ ಅಂಡರ್ ಬರಲ್ಲ, MPಗೆ ಅದರದ್ದೇ ಆದಂಥ ಪ್ರಾವಿಷನ್ಸ್ ಇರುತ್ತೆ, ಪ್ರಿವಿಲೇಜ್ ಇರುತ್ತೆ, ಆ ಪ್ರಕಾರ ಹೋಗಿದ್ರೆ ನಮ್ಮ ಹತ್ರ ಯಾವುದೇ ವೀಸಾ ರಿಕ್ವಿಷನ್ ಆ ಥರ ಬಂದಿಲ್ಲ. ಸೊ ಇದನ್ನು ಅವರು ಅವ್ರ ಕಡೆಯಿಂದ ಕ್ಲಿಯರ್ ಮಾಡಿದ್ರು. ಸೊ ಇಲ್ಲಿ ನೆಕ್ಸ್ಟ್ ಹಂತದಲ್ಲಿ ಏನು ತನಿಖೆ ಆಯಾಮಗಳಲ್ಲಿ SIT ಈ ಪಾಸ್ಪೋರ್ಟ್ ರದ್ದತಿ ಮತ್ತೊಂದನ್ನು ಕೋರ್ಟ್ ಮೂಲಕ ಹೋಗಿ ಕೇಳ್ಕೊಬೇಕಿತ್ತು ಅಂತ. ಆದರೆ ಅಲ್ಲಿ ಮಧ್ಯ ಪತ್ರ ಬರೀತಾರೆ, ಮತ್ತು ಪ್ರಧಾನಮಂತ್ರಿಯವರು ಸಹಾಯ ಮಾಡಬೇಕು, ಅವ್ರು ಹಿಡ್ಕೊಂಬರ್ಬೇಕು ಅಂತ ಹೇಳ್ತಾರೆ. ಸೊ ಎಲ್ಲವೂ ಕೂಡ ಪ್ಯೂರ್ಲಿ ಪಾಲಿಟಿಕ್ಸ್ ಆಗ್ತಾ ಇದೆ. ಅದರ ಜೊತೆಗೆ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಈಗ ಅಂದರೆ ತಪ್ಪಾಗಿದೆಯಾ ಇಲ್ವಾ ಅನ್ನೋದು ಒಂದು ಭಾಗ, ಅದರ ಜೊತೆಗೆ ಯಾರು ವೈರಲ್ ಮಾಡಿದ್ರು, ಇದರಲ್ಲಿ ಯಾರು ಮಲೇಷ್ಯಾಕ್ಕೆ ಕಳಿಸಿದ್ದಾರೆ, ಯಾರು ಯಾರನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ, ಹೋಟೆಲಲ್ಲಿ 7-8 ಜನ ಇಟ್ಕೊಂಡು ಯಾರು ಲೆಕ್ಕ ಬರ್ಕೋತಾ ಇದ್ದಾರೆ ಬುಕ್ಕಲ್ಲಿ, ಹಿಂಗೆಲ್ಲ ಹೇಳಿಕೆಗಳನ್ನು ಕೊಡೋದಿದೆಯಲ್ಲ. ಸೊ ಅವರು ಕೂಡ ಅಟೆನ್ಷನನ್ನು ಡೈವರ್ಟ್ ಮಾಡ್ತಾ ಇದ್ದಾರೆ. ಆದರೆ ಇದರಲ್ಲಿ ಅಂತಿಮವಾಗಿ ಸಂತ್ರಸ್ತೆಯರಿಗೆ ನ್ಯಾಯ ಸಿಗುತ್ತಾ ಅಥವಾ ರಾಜಕೀಯ ಕೆಸರೆರಚಾಟದಲ್ಲೇ ಮೂಲ ಉದ್ದೇಶ ಅಥವಾ ಮೂಲ ಒಂದು ನ್ಯಾಯ ಯಾರಿಗೆ ಸಿಗಬೇಕಿದೆ, ಅವರು ಬರೀ ದಾಳಗಳಾಗಿ ಬಳಕೆ ಆಗ್ತಾರಾ, ಪಗಡೆಗಳಾಗಿ ಬಳಕೆ ಆಗ್ತಾರಾ, ಇಂಥದ್ದೊಂದು ಅನುಮಾನ ಹುಟ್ಟಾಕುವಂಥ ಬೆಳವಣಿಗೆಗಳಾಗ್ತಾ ಇರುವಂಥದ್ದು. ನೋಡಿ, ಎಲ್ಲವೂ ಕೂಡ ಒಂದು ರೀತಿ ಟ್ರೆಂಡ್ ಅನ್ನೋ ರೀತಿ. ಈಗ ನೋಡಿ, ಒಂದು ಪ್ರಕರಣ ಬೆಳಕಿಗೆ ಬರ್ತಿದ್ದಂಗೆ ಅದಕ್ಕೆ ಪೂರಕವಾಗಿ ಈಗ ನೋಡಿ, KR ನಗರದಲ್ಲಿ ತಮ್ಮ ತಾಯಿಯನ್ನು ಅವ್ರ ಮನೆ ಕೆಲಸದಲ್ಲಿದ್ದಂಥ ರೇವಣ್ಣ ಅವ್ರ ಮನೆ ಕೆಲಸದಲ್ಲಿದ್ದಂಥ ಅವರ ತಾಯಿಯನ್ನು, ಏನು ವಯಸ್ಸಾಗಿರುವಂಥ ತಾಯಿಯನ್ನು ಅವ್ರನ್ನ ಗನ್ ಪಾಯಿಂಟಲ್ಲೆಲ್ಲ ದೌರ್ಜನ್ಯ ಮಾಡಿದರೆ, ಅವ್ರನ್ನ ಕಿಡ್ನಾಪ್ ಮಾಡಿದ್ದಾರೆ, ಕೈಕಾಲು ಕಟ್ಕೊಂಡು ಕಿಡ್ನಾಪ್ ಮಾಡಿದ್ದಾರೆ ಅಂತೆಲ್ಲ ಕಂಪ್ಲೇಂಟ್ ಕೊಟ್ಟು ಅದು FIR ಆಗಿದೆ. ಸೊ ಹೀಗೆ ದಿನ ದಿನ ಒಂದೊಂದು ಒಂದೊಂದು ಹೊಸದೊಂದು ಮಗದೊಂದು ಆಯಾಮಗಳು ಅಥವಾ ಮತ್ತೊಂದು ಪ್ರಕರಣಗಳು ಅಥವಾ ಮತ್ತಷ್ಟು ಹೆಸರುಗಳು ತಳಕು ಹಾಕೊಳ್ತದೆ ಇದೆಯಲ್ಲ, ಅದ್ರ ಹಿಂದೆ ಒಂದು ಈ ಪ್ರಕರಣ ಹೊರಬಂದ ನಂತರ ಅಥವಾ ಇಂಥ ಆರೋಪಗಳು ಬಂದ ನಂತರ ನಾವು ಕೂಡ ನಮಗಾಗಿರುವಂಥ ಅನ್ಯಾಯವನ್ನು, ನೋವನ್ನು ಮುಂದಿಟ್ಟು ನ್ಯಾಯ ಪಡ್ಕೊಳ್ಳುವಂಥ ಒಂದು ಪ್ರಕ್ರಿಯೆಗೆ ಬರೋಣ ಅಥವಾ ಪ್ರಕ್ರಿಯೆ ಕೈ ಹಾಕೋಣ ಅನ್ನುವಂಥ ಒಂದು ಧೈರ್ಯ ಬಂದಿರಬಹುದು ಮೊದಲನೇದಾಗಿ. ಅಥವಾ ಎರಡನೇದಾಗಿ ಎಲ್ಲವೂ ಕೂಡ ಎಲ್ಲೋ ಸ್ಟೇಜ್ ಮ್ಯಾನೇಜ್ಮೆಂಟ್ ಆಗ್ತಿದೆಯಾ ಅಂತ ಕೂಡ ನೋಡಬೇಕಾಗುತ್ತೆ. ಯಾಕಂದ್ರೆ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಸಪ್ಲಿಮೆಂಟ್ರಿ ಆಗಿ ಬರ್ತಾ ಇದೆ ಅಂತಂದರೆ, ಸೊ ಅದನ್ನು ಯಾರಾದರೂ ಹ್ಯಾಂಡ್ಲರ್ಸ್ ಇದ್ದಾರಾ, ಇದಕ್ಕೆ ಪೂರಕವಾಗಿ ಏನಾದರೂ ಮಾಡ್ತಾ ಇದ್ದಾರಾ, ವಿತ್ ಡ್ಯೂ ರೆಸ್ಪೆಕ್ಟ್ ಆಫ್ ಯಾರ್ಯಾರು ಸಂತ್ರಸ್ತೆಯರಿದ್ದಾರೆ, ವಿಕ್ಟಿಮ್ ಇದ್ದಾರೆ, ಅವರ ಒಂದು ನೋವು ಅವರ ಒಂದು ಕಷ್ಟ ಆಗಿದ್ದಿದ್ರೆ ಅದು ಅವರಿಗಷ್ಟೇ ಗೊತ್ತು. ಸೊ ಇಲ್ಲಿ ಕೂತು ಯಾರು ಏನೇ ಮಾತಾಡಿದ್ರು ಫೈನಲಿ ಅವ್ರಿಗಾಗಿರುವಂಥ ನೋವು, ಅನ್ಯಾಯ ಮತ್ತು ಆ ಒಂದು ಆಘಾತಗಳಿದೆಯಲ್ಲ ಅದು ಇರ್ರಿಪೇರಬಲ್, ಇರ್ರಿಪ್ಲೇಸಬಲ್. ಸೊ ಆ ಹಿನ್ನೆಲೆಯಲ್ಲಿ ಅವರಿಗೆ ನ್ಯಾಯ ಸಿಗಬೇಕು. ಆದರೆ ಆಗ್ತಾ ಇರುವಂಥ ರೀತಿ ಮತ್ತು ಪ್ರಕ್ರಿಯೆ ಅದನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಅನುಮಾನಗಳ ಜೊತೆ ಅನುಮಾನಗಳು ಕೂಡ ಮೂಡ್ತವೆ. ಆದರೆ ಇವರನ್ನ ಹೊರ ಹೋಗಲಿಕ್ಕೆ ಯಾಕೆ ಬಿಟ್ಟಿದ್ದು ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಈಗಾಗಲೇ ಪ್ರಹ್ಲಾದ್ ಜೋಶಿ ಅವರು ಬೆಳಗ್ಗೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಏನಂತ ನೋಡಿ, ಸಿದ್ದರಾಮಯ್ಯ ಅವರಿಗೂ ರೇವಣ್ಣ ಅವ್ರಿಗೂ ತುಂಬ ಆತ್ಮೀಯ ಸಂಬಂಧ, ಮೊದಲಿಂದ ತುಂಬ ಆತ್ಮೀಯವಾಗಿದ್ದಂಥವ್ರು. ಸೊ ನಿಧಾನಕ್ಕೆ ಏನು FIR ಆಗುವಂತ ಮಾಡಿದ್ದಾರೆ, ಅಷ್ಟೊತ್ತಿಗಾಗಿ ಎಲ್ಲವೂ ಕೂಡ ಎಸ್ಕೇಪ್ ಆಗ್ಬಿಟ್ರು ಅವರು. ಈಗ ರಾಜಕೀಯಕ್ಕೋಸ್ಕರ ಮೋದಿ, BJP, ಮೈತ್ರಿ ಅಭ್ಯರ್ಥಿ ಅಥವಾ ಈ BJP ಅವ್ರು ಏನು ಮಾಡ್ತಾಯಿದ್ರು ಮತ್ತೊಬ್ಬರು ಅಂತೆಲ್ಲ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಮೂಲ ಅಲ್ಲಿ ಏನೋ ಒಂದಷ್ಟು ಬೇರೆ ಬೇರೆ ಲೆಕ್ಕಾಚಾರಗಳಾಗಿದೆ, ಮೂಲ ಪ್ರಕರಣದ ಮೂಲದಲ್ಲೇ ಬೇರೆ ಏನೋ ಒಂದಷ್ಟು ಲೆಕ್ಕಾಚಾರಗಳಾಗಿದೆ ಅನ್ನುವಂಥ ಒಂದು ಅವರ ಪೊಲಿಟಿಕಲ್ ನರೇಟಿವ್ನ ಅವರು ಬಿಲ್ಡ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಹೇಳ್ತಾರೆ ಎಲ್ಲಿದ್ರು ಬಿಡಲ್ಲ ಇಟ್ಕೊಂಬರ್ತೀವಿ ಅಂತಾರೆ, ಎಲ್ಲಿದ್ರು ಬಿಡಲ್ಲ ಇಟ್ಕೊಂಬರ್ತೀವಿ ಅಂತ ಹೇಳೋಂಥವ್ರು ಮೋದಿ ಅವ್ರಿಗೆ ಯಾಕೆ ಪತ್ರ ಬರೀತಾರೆ? ಸೊ ಎಲ್ಲವೂ ಕೂಡ ಈ ಎರಡನೇ ಹಂತದ ಚುನಾವಣೆಗೆ ಒಂದು ಕಡೆ BJPಗೆ ಬ್ರಹ್ಮಾಸ್ತ್ರವಾಗಿ ಸಿಕ್ಕಿದ್ದಂಥ ನೇಹಾ ಪ್ರಕರಣದಿಂದ ಒಂದು ಹಂತದಲ್ಲಿ ಬ್ಯಾಕ್ ಫುಟ್ಟಲ್ಲಿ ಏನಿತ್ತು ಕಾಂಗ್ರೆಸ್ಗೆ, ಅದನ್ನು ಮೀರಿ ಈ ಒಂದು ಪ್ರಕರಣ ಅತಿ ದೊಡ್ಡ ರಾಜಕೀಯ ಅಸ್ತ್ರವಾಗಿ ಬರೀ ಕರ್ನಾಟಕದಲ್ಲಷ್ಟೇ ಅಲ್ಲ, ಕರ್ನಾಟಕದಿಂದ ಆಚೆಗೆ ಗಡಿಯನ್ನು ಮೀರಿ ಇಡೀ ದೇಶವ್ಯಾಪಿ ಎಲ್ಲೆಲ್ಲಿ ಚುನಾವಣಾ ರ್ಯಾಲಿಗಳಾಗ್ತಾ ಇದ್ದಾವೆ, ಎಲ್ಲೆಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ, ಅಲ್ಲೆಲ್ಲವೂ ಕೂಡ ಕರ್ನಾಟಕದ prajwal revanna ಅವರ ಒಂದು ವಿಚಾರ ಚರ್ಚೆ ಆಗ್ತಾ ಇದೆ. ಆ ವಿಚಾರವಾಗಿ BJP ಒಳಗೂ ಕೂಡ ಪರ ವಿರೋಧ ಅಭಿಪ್ರಾಯಗಳಿದಾವೆ. ಆದರೆ ಈಗಾಗಲೇ ಪರ ಇನ್ the sense ಅಂದರೆ ಇದು ರಾಜಕೀಯಕ್ಕೋಸ್ಕರ ಮಾಡ್ತಾ ಇರುವಂಥದ್ದು ಅಂತ. ಆದರೆ ಅವರ ಕ್ಲಾರಿಟಿ ಒಂದು ಕೊಟ್ಬಿಟ್ಟಿದ್ದಾರೆ ಅವರ ಸ್ಟ್ಯಾಂಡಲ್ಲಿ, ಈ ಕಲ್ಪ್ರಿಟ್ಸ್ ಯಾರೇ ಇದ್ರೂ ಕೂಡ ಅವರಿಗೆ ಶಿಕ್ಷೆ ಮ್ಯಾಕ್ಸಿಮಮ್ ಆಗಲೇಬೇಕು. ನಮ್ಮ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲೂ ಕೂಡ ಏನು ಅಮಿತ್ ಶಾ ಅದೇ ಮಾತನ್ನು ಹೇಳಿದ್ದಾರೆ, ಕರ್ನಾಟಕ ರಾಜ್ಯಕ್ಕೆ ಬಂದಂಥ ಸಂದರ್ಭದಲ್ಲೂ ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ಆದರೆ ಅದರ ಹೊರತಾಗಿ ಆಗ್ತಾ ಇರುವಂಥ ರಾಜಕೀಯ ಏನಿದೆ ಅದು ಈ ಒಂದು ಪ್ರಕರಣದ ಮೂಲ ಸಂತ್ರಸ್ತೆಯರು ಯಾರಿದ್ದಾರೆ ಅಥವಾ ಮೂಲ ಅನ್ಯಾಯಕ್ಕೊಳಗಾಗಿರೋರು ಯಾರಿದ್ದಾರೆ ಅವರಿಗೆ ಇನ್ನಷ್ಟು ಆತಂಕ ಆಘಾತಗಳನ್ನು ಹುಟ್ಟು ಹಾಕಿದೆಯಾ ಅಥವಾ ಇನ್ನು ಯಾರು ಯಾವ ಕ್ಷಣದಲ್ಲಿ ಯಾರು ವಿಡಿಯೋ ಬರುತ್ತಪ್ಪ ಅನ್ನೋ ಆತಂಕದಲ್ಲಿದ್ದಾರಾ? ಸೊ ಈ ಹ್ಯಾಂಡ್ಲರ್ಸ್ ಯಾರಿದ್ದಾರೆ ಅಥವಾ ಈ ವಿಡಿಯೋ ಡಿಸ್ಟ್ರಿಬ್ಯೂಟ್ ಮಾಡಿದಂಥ ಹ್ಯಾಂಡ್ಲರ್ಸ್ ಯಾರಿದ್ದಾರೆ ಅವರನ್ನು ಬೇಗ ಪತ್ತೆ ಹಚ್ಚಿ ಫಿಕ್ಸ್ ಮಾಡುವಂಥ ಪ್ರಕ್ರಿಯೆಯನ್ನು ಕೂಡ ಮಾಡಬೇಕು.
ಖಂಡಿತ
ಒಂದು ಕಡೆ ಇವ್ರು ಯಾರಿದ್ದಾರೆ ಈ ಆರೋಪ ಎದುರಿಸ್ತಾ ಇರುವಂಥ ಈ ಅತ್ಯಂತ ನೀಚ ಅಸಹ್ಯದ ಕೆಲಸವನ್ನು ಈಗೇನು ಆಗಿದೆ ಅಂತ ಹೇಳಲಾಗ್ತದೆ, ಆ ಅಸಹ್ಯದ ಕೆಲಸ ನಿಜ ಆಗಿದ್ದಂಥ ಸಂದರ್ಭದಲ್ಲಿ ಅವ್ರು ಬೇಗ ಏನು ಬ್ರಾಟ್ ಬ್ಯಾಕ್ ಮಾಡಿ ಅವ್ರನ್ನ ಬೇಗ ಫಿಕ್ಸ್ ಮಾಡಬೇಕು.
ಖಂಡಿತ
ಅದರ ಹೊರತಾಗಿ ಎಲ್ಲರ ಮಾನವನ್ನು ಹಾನಿ ಮಾಡಿರುವಂಥ ಆ ಇನ್ನಷ್ಟು ಏನು ಕಲ್ಪ್ರಿಟ್ಸ್ ಯಾರಿದ್ದಾರೆ ಅವ್ರನ್ನೂ ಕೂಡ ಬುಕ್ ಮಾಡಬೇಕು. ಅದು ಇವ್ರ ಕೈಯಲ್ಲೇ ಇದೆ, ಇಷ್ಟೊತ್ತಾಗಲೇ ಅದನ್ನು ಮಾಡ್ಬೋದಿತ್ತು.
ಖಂಡಿತ
ಆದರೆ ಅದರಲ್ಲಿ ಏನು ಪ್ರೋಗ್ರೆಸ್ ಆಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ಅಪ್ಡೇಟ್ ಸಿಗ್ತಾ ಇಲ್ಲ. ಅದು ಕೂಡ ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ.
ಖಂಡಿತ ಮಧು, ಈಗ ನಾವು ಈ ಎಲ್ಲ ಡೆವಲಪ್ಮೆಂಟ್ಗಳನ್ನು ಗಮನಿಸ್ತಾ ಇದ್ದರೆ ಚಿದಾನಂದ ಪಟೇಲ್, ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ, ಅದರಲ್ಲೂ ಕೂಡ ಗೃಹ ಇಲಾಖೆ ತನ್ನ ವೈಫಲ್ಯವನ್ನ ಮುಚ್ಚಿಕೊಳ್ಳೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆಯಾ ಅಥವಾ ರಾಜಕೀಯ ಲಾಭಕ್ಕಾಗಿ ಪ್ರಯತ್ನ ಮಾಡ್ತಾ ಇದೆಯಾ ಅಂತ?
ರಾಘವೇಂದ್ರ.
ಯಾಕಂದ್ರೆ ಯಾರದ್ದೇ ಒಂದು ಪಾಸ್ಪೋರ್ಟ್ ಅನ್ನ ಮುಟ್ಟುಗೋಲು ಹಾಕೊಳ್ಬೇಕಾಗಿದ್ರೆ ಒಂದು ಅಧಿಕೃತವಾಗಿ ದೂರ ಹೋಗಬೇಕು, ಸೆಂಟ್ರಲ್ ಏಜೆನ್ಸಿಗಳು ಅದನ್ನು ಮಾಡ್ಕೋಬಹುದು, ಸೆಂಟ್ರಲ್ ಏಜೆನ್ಸಿಗೆ ದೂರ ಹೋಗಿದ್ರೆ, ಅಥವಾ ಸ್ಥಳೀಯವಾಗಿ ಪೊಲೀಸರೇ ಲುಕ್ಔಟ್ ನೋಟಿಸ್ ಮುಂಚಿತವಾಗಿ ಕೊಟ್ಟುಬಿಟ್ಟಿದ್ರೆ ಅವ್ರು ಹೊರಗಡೆ ಹೋಗುವಂತ ಪ್ರಮೇಯನೇ ಬರ್ತಾ ಇರಲಿಲ್ಲ. ಈ ಒಂದು ವೈಫಲ್ಯವನ್ನ ಮುಚ್ಚಿಕೊಳ್ಳುವಂತ ಪ್ರಯತ್ನನ ಅಥವಾ ಇಲ್ಲಿ ನಿಜಕ್ಕೂ ಕೂಡ ಕೇಂದ್ರ ಸರ್ಕಾರದ ಪಾತ್ರ ಕೂಡ ಇರುತ್ತಾ ಅಂತ?
ನಮಗೆ 27ನೇ ತಾರೀಕು ಚುನಾವಣೆ ನಡೆದಿರುವಂಥದ್ದು. ಚುನಾವಣೆ ನಡೆದ ನಂತರ 28ನೇ ತಾರೀಕು ಈ ಕೇಸ್ ಪ್ರಕರಣವನ್ನು SITಗೆ 29ನೇ ತಾರೀಕು ಬೆಳಗ್ಗೆ SIT ತೆಗೆದುಕೊಂಡಿರೋದು. ಅಂದರೆ ಅವರು ಪೂರ್ವ ನಿಯೋಜಿತವಾಗಿ ಪ್ರಜ್ವಲ್ ರೇವಣ್ಣರವರು ವಿದೇಶಕ್ಕೆ ಹೋಗಿರ್ತಕ್ಕಂಥವ್ರು. 3 ತಿಂಗಳು ಮೊದಲೇ ಅವರು ನಿಮಗೆ ಜರ್ಮನ್ ಫ್ರಾಂಕ್ಫರ್ಟ್ಗೆ ಅವರು ಟಿಕೆಟನ್ನು ಬುಕ್ ಮಾಡ್ಕೊಂಡಿರುವಂಥದ್ದು. ಇಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕಿಂತಲೂ ಈ ಕೇಸ್ ಈ ಪ್ರಕರಣದಲ್ಲಿ ಈ ಪ್ರಕರಣ ಪ್ರಜ್ವಲ್ ರೇವಣ್ಣಗೂ ಕೂಡ ಬಹುಶಃ ಇದು ಪೊಲೀಸ್ ಠಾಣೆ ಮೆಟ್ಟಿಲೇ ಇರುತ್ತೆ ಅನ್ನೋ ಒಂದು ಅವರಿಗೆ ಎಲ್ಲ ಒಂದು ಕಡೆ ಇದು ಪೊಲೀಸರು ಠಾಣೆ ಮೆಟ್ಟಿಲಿರುತ್ತೆ, SIT ಲೆವೆಲ್ಗೆ ಹೋಗುತ್ತೆ, ಈ ಮಟ್ಟಕ್ಕಾಗುತ್ತೆ ಅನ್ನೋ ಒಂದು ಅವ್ರಿಗೂ ಕೂಡ ಆ ರೀತಿ ಥಿಂಕಿಂಗ್ ಮಾಡಿರಲಿಲ್ಲ. ಅವರು ಮೊದಲೇ ಬುಕ್ಕಿಂಗ್ ಮಾಡಿದರು, ಅವರು ಫ್ರಾಂಕ್ಫರ್ಟ್ಗೆ ಹೋಗಿದ್ದಾರೆ. ಅದಾದ ನಂತರ SIT ತನಿಖೆ ಆಗಿರುವಂಥದ್ದು. ಮತ್ತು ರಾಜತಾಂತ್ರಿಕ ಪಾಸ್ಪೋರ್ಟ್ ಎಲ್ಲ MPಗಳಿಗೂ ಕೂಡ ವಿತೌಟ್ ಪರ್ಮಿಷನ್ ರಾಜತಾಂತ್ರಿಕ ಪಾಸ್ಪೋರ್ಟ್ ಇರುತ್ತೆ. ಅವ್ರದ್ದು ಇನ್ನೂ ಈ ಬರುವ ಅಕ್ಟೋಬರ್ ತನಕಲೂ ಕೂಡ ಅದರ ಅವಧಿ ಇರ್ತಕ್ಕಂಥದ್ದು. ಹಾಗಾಗಿ ಅವರು ಪ್ರಪಂಚದ ಯಾವುದೇ ದೇಶಕ್ಕೂ ಕೂಡ ಅವರು ಪ್ರಯಾಣವನ್ನು ಬೆಳೆಸ್ಬೋದು. ಆದರೆ ನಮಗೆ ಪಾಸ್ಪೋರ್ಟ್ ರದ್ದು ಮಾಡಿದ ಈ ಥರ ಪ್ರಕರಣ ಆದ ಸಂದರ್ಭದಲ್ಲಿ ಒಂದು ವೇಳೆ SIT ಅಥವಾ ರಾಜ್ಯ ಸರ್ಕಾರಗಳು ಮನವಿ ಮಾಡಿದ್ರೆ ಆ ಪಾಸ್ಪೋರ್ಟನ್ನು ರದ್ದು ಮಾಡುವ ಸಾಧ್ಯತೆ ಇರ್ತಕ್ಕಂಥದ್ದು. ಪಾಸ್ಪೋರ್ಟನ್ನು ರದ್ದು ಮಾಡಿದ್ರೆ ಅವರು ಯಾವ ದೇಶದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಆ ದೇಶದಲ್ಲಿ ಬಂದಿದ್ದರೆ ಅವರಿಗೆ ಇನ್ಫಾರ್ಮ್ ಮಾಡ್ತಾರೆ, ಅಲ್ಲಿಂದಲೇ ಅವರಿಗೆ ಕಳಿಸ್ಕೊಡ್ತಾರೆ. ಇದು ಪ್ರಕರಣ ಈಗ ಅವರು ಜರ್ಮನಿಯಿಂದ ಅದೇ ಫ್ರಾಂಕ್ಫರ್ಟಿಂದ ದುಬೈಗೆ ಬಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬರ್ತಾರೆ ಅಂತ ಹೇಳಲಾಗ್ತದೆ. ಮಾರ್ಚ್ 15ವರೆಗೂ ಬರ್ತಾರೆ ಅಂತ ಹೇಳಲಾಗ್ತದೆ. ಈಗಾಗಲೇ ಅವ್ರ ತಂದೆಯವ್ರ ಮೇಲೆ ಈಗಾಗಲೇ ಅವ್ರಿಗೆ ಕಿಡ್ನಾಪ್ ಕೇಸ್ ಆಗಿರ್ತಕ್ಕಂಥ 364A ಮತ್ತು 364 ಆಗಿರುವಂಥದ್ದು. ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕಿದ್ದಾರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ. ನಾಳೆಗೆ ಅರ್ಜಿ ಮುಂದೂಡಿರುವಂಥದ್ದು. ಎಸ್, ಇದರಲ್ಲಿ ಯಾರೇ ತಪ್ಪು ಮಾಡಿದರೂ ಕೂಡ ಅವ್ರ ಮೇಲೆ ಕ್ರಮ ಆಗಬೇಕು. ಇಲ್ಲಿ ಕೇಂದ್ರ ಮತ್ತು ರಾಜ್ಯನಕ್ಕಿಂತಲೂ ಒಂದು SIT ಅನ್ನೋದು ಸಾಮಾನ್ಯವಾಗಿ ಅದಕ್ಕೆ ಅದರದ್ದೇ ಆದ ಗೌರವ ಇರ್ತಕ್ಕಂಥ, ಈಗ ಇರ್ತಕ್ಕಂಥ BK Singh ಅವರು ಗೌರಿ ಲಂಕೇಶ್ ಅಂತ ಬಗೆಹರಿಸಲಾಗದಂಥ, ಯಾರೂ ಕೂಡ ಟ್ರೇಸ್ ಔಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅಪರಾಧಿಗಳು ಅದನ್ನು ಹಿಸ್ಟ್ರಿ ನೋಡಿದರೆ ಇದು ಟ್ರೇಸ್ ಔಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಅಂಥ ಕೇಸನ್ನು ಕೂಡ ಅವರು ಟ್ರೇಸ್ ಔಟ್ ಮಾಡಿ ಹಿಡಿದಂಥವ್ರು BK Singh ಮತ್ತು ಅವ್ರು ಇರ್ತಕ್ಕಂಥ ಟೀಮು. ನಾವು ಪೊಲೀಸರ ಮೇಲೆ ಯಾವುದೇ ರೀತಿ ಅನುಮಾನ ಪಡೋ, ಯಾಕಂದರೆ ಅವ್ರು ಎಲ್ಲೂ ಕೂಡ ಅನುಮಾನ ಬಂದಂಗೆ ನಡ್ಕೊಳ್ತಿಲ್ಲ. ನಾವು ಹೇಳ್ಬೋದು ಸಂತ್ರಸ್ತೆಯರನ್ನ ನಾವು ನಮಗೆ ಮಾಧ್ಯಮದವ್ರಿಗೆ ಅಥವಾ ಜನಕ್ಕೆ ಗೊತ್ತಾಗಲಿ ಅಂತ ಕರೆಸಿ ಮಾತಾಡಬೇಕಂತಿಲ್ಲ. ಕೆಲವರಿಗೆ ಥ್ರೆಟ್ ಇರುತ್ತೆ, ಕೆಲವರಿಗೆ ಫ್ಯಾಮಿಲಿ ಥ್ರೆಟ್ ಇರುತ್ತೆ, ಕೆಲವರಿಗೆ ಅವ್ರ ಮರ್ಯಾದೆ ಪ್ರಶ್ನೆ, ಮತ್ತು ಕೆಲವರಿಗೆ ಅವರಿಗೆ ಬರಲಿಕ್ಕೆ ಇಷ್ಟ ಇಲ್ಲ, ಇಂಥ ಕೇಸ್ಗಳು ಬರಲಿಕ್ಕೆ ಇಷ್ಟ ಇಲ್ಲ. ಹಾಗಾಗಿ SIT ಅವರು ಯಾರೆಲ್ಲ ವೀಡಿಯೋಗಳಿದ್ದಾವೆ ಆ ವೀಡಿಯೋದಲ್ಲಿದ್ದವ್ರನ್ನ ನೋಡಿ ಅವ್ರನ್ನ ಕರೆದು ಅವ್ರನ್ನ ಕನ್ವಿನ್ಸ್ ಮಾಡಿ ಅವ್ರನ್ನ ಕಂಪ್ಲೇಂಟ್ ಮಾಡಿಸ್ಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಸಾಮಾನ್ಯವಾಗಿ ಎದುರು ಥರದ ಹೈ ಪ್ರೊಫೈಲ್ ಕೇಸ್ ಆಗಿದ್ದರಿಂದ ಸಾಮಾನ್ಯವಾಗಿ ಇದು ಮಾಜಿ ಪ್ರಧಾನಿ ಕುಟುಂಬಕ್ಕೆ ಸೇರಿದ ಕೇಸು ಮತ್ತು ಅವ್ರಿಗೆಲ್ಲ ಗೊತ್ತಿರೋರು ತನಕ ಆಗಿರುವಂಥವ್ರು, ಹಾಗಾಗಿ ಒಂದಷ್ಟು ಭಯ ಇರುತ್ತೆ. SIT ಅಂಗ್ಲಕ್ಕೆ ಹಾಕಿದರೆ SIT ಅವರು ತುಂಬ ಚುರುಕಾಗಿ ಮಾಡ್ತಾಯಿದ್ದಾರೆ. ನಿಮಗೆ ಕಳೆದ 3 ದಿನಗಳು ನಾವು ಹೊಳೆನರಸೀಪುರ FIR ಆದಮೇಲೆ ಮತ್ತೊಂದು ಸಂತ್ರಸ್ತೆಗೆ 164 ಸ್ಟೇಟ್ಮೆಂಟನ್ನು ನಿನ್ನೆ ಕೋರ್ಟಿಂದ ಕೊಡಿಸಿದ್ರು. ಅವ್ರ ಕೆಲಸವನ್ನು ಅವ್ರು ಮಾಡ್ತಿದ್ದಾರೆ ಮತ್ತು ರಹಸ್ಯವಾಗಿ ಗುಪ್ತವಾಗಿ ಮಾತಾಡ್ತಾರೆ. ನಮಗೆ ನಿಮಗೆಲ್ಲ ಸಾರ್ವಜನಿಕವಾಗಿ ಹೇಳ್ಬೇಕಂತ ಇಲ್ಲ. ಬಟ್ ಈ ಪ್ರಕರಣ ದಿನೇ ದಿನ ರಾಜಕೀಯವಾಗಿ ಕೂಡ ಪಡಿತಿರುವಂಥದ್ದು. ಒಂದು ಕಡೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹೇಳುವಂಥದ್ದು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಕಾನೂನು ಅಂತ ಹೇಳುವಂಥದ್ದು. ಇದು ಪ್ರಕರಣ ಬಯಲಿಗೆ ಬಂದು ಈ ಮಟ್ಟದ್ದು ಇದಾದಾಗ ಸರ್ಕಾರ SIT ಕೊಡೋಕ್ಕಿಂತ ಮೊದಲೇ ಪ್ರಜ್ವಲ್ ರೇವಣ್ಣರವರು ವಿದೇಶಕ್ಕೆ ಹಾರಿದರು ಒಂದು ಭಾಗ. ಮತ್ತೊಂದು ಕಡೆ ಸರ್ಕಾರ ಕೂಡ ಎಲ್ಲ ಒಂದು ಕಡೆ ಈ ವಿಷಯದಲ್ಲಿ ಚುನಾವಣೆ ಇತ್ತು. ಈಗ ನೀವು 27ನೇ ತಾರೀಕು ಕೊಟ್ಟಿದ್ದರೆ ಇಡೀ ಒಂದು ಮೆಸೇಜ್ ಪಾಸ್ ಆಗೋದು, ಚುನಾವಣೆಯಲ್ಲಿ ಆತ ಅಭ್ಯರ್ಥಿ ಆಗಿದ್ದ, ಹಾಗಾಗಿ ಆತನ ಹಿನ್ನಡೆ ಆಗಲಿ ಅಂತೇಳಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಇದ್ದರು, ಅವ್ರಿಗೆ ಅನುಕೂಲ ಆಗಲಿ ಅಂತ SIT ಕೊಡೋ ಮುಖಾಂತರ ಮೆಸೇಜ್ ಪಾಸ್ ಮಾಡಿದ್ರು ಅಂತ ಹೇಳ್ತೀವಿ. ಮತ್ತು ಚುನಾವಣಾ ಆಯೋಗ ಕೂಡ ಗಮನಕ್ಕೆ ತರಬೇಕು. ಇವೆಲ್ಲವೂ ಕೂಡ ಆಯಾಮಗಳು ಇರ್ತಕ್ಕಂಥದ್ದು. ಬಟ್ಟು ಇದು ರಾಜಕೀಯ ಆಗಬಾರ್ದು, ನ್ಯಾಯಯುತವಾಗಿ ಸಾರ್ವಜನಿಕರಿಗೆ ಮತ್ತು ಸಾರ್ವಜನಿಕ ವಲಯಕ್ಕೆ ನ್ಯಾಯಾಂಗ ವ್ಯವಸ್ಥೆ ಮತ್ತು SIT ಅನ್ನೋದೇನಿದೆ, ಈ ಪೊಲೀಸ್ ವ್ಯವಸ್ಥೆ ವಿಶ್ವಾಸಾರ್ಹ ಮೂಡಿಸ್ಬೇಕು.
ಖಂಡಿತ
ಇಂಥ ಹೈ ಪ್ರೊಫೈಲ್ದು ಮಾಜಿ ಪ್ರಧಾನಿ HD Deve Gowda ಕುಟುಂಬದ ಕೇಸ್ ಅಂತೇಳಿ ಅನ್ನೋದು ವಿಶೇಷವಾಗಿ ತೆಗೆದುಕೊಳ್ಳುವಂಥದ್ದು ಆ ಥರ ಅಲ್ಲ. ಇದು ಸಾಮಾನ್ಯ ಒಬ್ಬ ಯಾರೇ ಈ ಥರ ಕೆಲಸ ಮಾಡಿದ ಒಬ್ಬ ಸಾಮಾನ್ಯ ವ್ಯಕ್ತಿ, ಆ ಸಾಮಾನ್ಯ ವ್ಯಕ್ತಿಗೆ ಏನು ಕಾನೂನು ಇದೆ ಮತ್ತು ಇಂಥ ದೊಡ್ಡ ಫ್ಯಾಮಿಲಿ ಒಂದೇ ಕಾನೂನು ಅಂತೇಳಿ ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಮತ್ತು ಪೊಲೀಸ್ ವ್ಯವಸ್ಥೆ ಎಂಥವ್ರಿಗೆ ಕೂಡ ಶಿಕ್ಷೆ ಆಗುತ್ತೆ, ಎಂಥವ್ರನ್ನು ಕೂಡ ನಾವು ಬಿಡಲ್ಲ ಅನ್ನೋದು ಮೆಸೇಜ್ ಪಾಸ್ ಮಾಡಬೇಕು. ಅದರ್ವೈಸ್ ಇದರಲ್ಲೂ ಕೂಡ ರಾಜಕೀಯ ಆಗಿ ಬಚಾವಾಗ್ತಾರೆ ಅಂತ ಹೇಳಿದ್ರೆ, ಬಟ್ ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಮತ್ತು ಪೊಲೀಸ್ ವ್ಯವಸ್ಥೆ ಮೇಲೆ ಸಾರ್ವಜನಿಕರಲ್ಲಿ ಇದ್ದಿರ್ತಕ್ಕಂಥ ನಂಬಿಕೆ ಮತ್ತಷ್ಟು ಕಡಿಮೆ ಆಗ್ತಾ ಹೋಗುತ್ತೆ.
ಖಂಡಿತ ಖಂಡಿತ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.